ಓಂ ಶ್ರೀ ಮಹಾಗಣಾಧಿಪತಿಯೇ ನಮಃ. ಓಂ ಶ್ರೀ ಮಾತ್ರೇ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ಸಮಸ್ತ ಕನ್ನಡ ವೀಕ್ಷಕರಿಗೆ ನಮಸ್ಕಾರ. ನೀವು ಮೊದಲನೇ ಬಾರಿ ನಮ್ಮ ಚಾನಲ್ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಈ ದಿನ ನಾವು ಶ್ರೀ ವಿಶ್ವಾವಸುನಾಮ ವರ್ಷದಲ್ಲಿ ಈ ವಿಶ್ವಾವಸುನಾಮ ವರ್ಷದಿಂದಲೇ ಗ್ರಹಗಳಲ್ಲಿ ಬದಲಾವಣೆ ಆರಂಭವಾಗಿದೆ. ಶನಿ ಬದಲಾವಣೆ ಆಗಿರಬಹುದು, ಅಥವಾ ಮೇ ತಿಂಗಳಲ್ಲಿ ಗುರು, ರಾಹು, ಕೇತುಗಳ ಬಹಳ ಕೇತು ಗ್ರಹಗಳ ಬದಲಾವಣೆ ದ್ವಾದಶ ರಾಶಿಗಳಲ್ಲಿ ಈ ನೇರವಾಗಿ ಅವರು ಇರುವಂತಹ ಭಾವ ಫಲಗಳನ್ನು ನೀಡ್ತಾ ಇರ್ತಾರೆ. ಮುಖ್ಯವಾಗಿ ಈ ಕೇತು ಗ್ರಹವು ಮೇ ಹದಿನೆಂಟನೇ ತಾರೀಕು ಸಿಂಹರಾಶಿಗೆ ಜನ್ಮದಲ್ಲಿ ಒಂದು ವರ್ಷದ ಕಾಲ, ಅಂದರೆ ಒಂದು ಸುಮಾರು ಮೂರು ಮುನ್ನೂರ ಅರವತ್ತೈದು ದಿನಗಳ ಕಾಲ ಇವರು ಸಿಂಹರಾಶಿಯನ್ನು ಸ್ವಸ್ಥಾನ ಮಾಡಿಕೊಂಡು ಈ ದ್ವಾದಶ ರಾಶಿಗಳಿಗೆ ಯಾವ ಭಾವದಲ್ಲಿ ಯಾವ ಮನೆಯಲ್ಲಿ ಇವರು ತನ್ನ ಸಂಚಾರವನ್ನು ಮಾಡುತ್ತಾ ಯಾವ ಫಲಗಳು ನೀಡ್ತಾ ಇದ್ದಾರೆ ಅನ್ನುವಂತಹ ವಿಷಯಗಳನ್ನು ನಾವು ಹಿಂದಿನ ವಿಡಿಯೋಗಳಲ್ಲಿ ತಿಳಿದುಕೊಳ್ಳೋಣ. ಖಂಡಿತವಾಗಿಯೂ ರಾಹುಕೇತುಗಳ ಬಗ್ಗೆ ತಿಳ್ಕೋಬೇಕಂದ್ರೆ ಕಣ್ ನಾವು ತಪ್ಪದೇ ತಿಳ್ಕೋಬೇಕಾಗಿರುತ್ತೆ. ನಾವು ನಮಗೆ ಶನಿ ಪಹರ ಪರಮಾತ್ಮ ಯಾವ ರೀತಿ ನಮ್ಮ ಈ ಗೋಚಾರದಲ್ಲಾಗಿರಲಿ, ಜಾತಕ ಚಕ್ರದಲ್ಲಾಗಿರಲಿ, ಅವರು ಇರುವಂತಹ ಸ್ಥಾನದಿಂದ ಕೊಡುವಂತಹ ಫಲಗಳು ಯಾವ ರೀತಿ ಕೊಡ್ತಾ ಇರ್ತಾರೋ ಅದರಕ್ಕೆ ಮೀರಿ ರಾಹುಕೇತುಗಳ ಪ್ರಭಾವವನ್ನು ನೀಡ್ತಾ ಇರ್ತಾರೆ ಅನ್ನೋದು ನಾವು ಇಲ್ಲಿ ಗಮನಿಸಬೇಕಾಗಿರುತ್ತೆ. ಇನ್ನು ಕೇತುಗ್ರಹವು ಒಂದು ವೈರಾಗ್ಯಕ್ಕೆ, ಪುಣ್ಯಕ್ಷೇತ್ರಗಳ ದರ್ಶನಕ್ಕೆ, ಕುಟುಂಬಕ್ಕೆ ಮತ್ತು ಸಾಕಷ್ಟು ವಿಷಯಗಳಲ್ಲಿ ನಮಗೆ ಅನುಕೂಲವಾಗಿರುತ್ತೆ. ಇನ್ನು ರಾಹುಕೇತುಗಳ ಈ ವಿಶೇಷವಾದಂತಹ ಈ ಇವರ ಪ್ರಭಾವಗಳು ವಿವಾಹದ ವಿಷಯಗಳಲ್ಲಾಗಿರಲಿ ಅಥವಾ ಸಂತಾನದ ಸಂಬಂಧಪಟ್ಟಿರುವಂತಹ ವಿಷಯಗಳಲ್ಲಾಗಿರಲಿ ಸಾಕಷ್ಟು ಫಲಗಳನ್ನು ತೋರಿಸುತ್ತೆ. ಈ ವಿಷಯಗಳಿಂದ ಶ್ರೀ ವಿಶ್ವಾವಸುನಾಮ ವರ್ಷದಲ್ಲಿ ತುಲಾರಾಶಿಯವರಿಗೆ ಈ ಕೇತುಗ್ರಹ ಸಂಚಾರ ಹನ್ನೊಂದನೇ ಮನೆಯಲ್ಲಿ ಅದ್ಭುತ. ಯಾಕಂದರೆ ಏಕಾದಶ ಭಾವದಲ್ಲಿ ಇರುವಂತಹ ಯಾವುದೇ ಗ್ರಹ ಆಗ್ ಆಗಿದರೂ ಅದ್ಭುತ ಅದೃಷ್ಟ ವಿಶೇಷವಾದಂತಹ ಫಲಗಳನ್ನು ಕೊಡ್ತಾ ಇರುತ್ತೆ. ಮುಖ್ಯವಾಗಿ ಈ ವರ್ಷದ ಅದೃಷ್ಟ ರಾಶಿಗಳಲ್ಲಿ ತುಲಾರಾಶಿ ಒಂದು ಅಂತ ನಾವು ಹೇಳ್ತಾ ಬಂದಿದ್ದೇವೆ. ನೋಡಿ, ಈ ಕೇತುಗ್ರಹ ಸಂಚಾರವು ಹನ್ನೊಂದನೇ ಭಾವದಲ್ಲಿ ನಡೀತಾ ಇರುವಂತಹ ಕಾರಣದಿಂದ ಈ ತುಲಾರಾಶಿಯವರಿಗೆ ಈ ವರ್ಷದಲ್ಲಿ ಸಾಕಷ್ಟು ವಿಷಯಗಳಲ್ಲಿ ಇವರಿಗೆ ಅನುಕೂಲವಾಗ್ತಾ ಇದೆ. ಯಾಕಂದರೆ ಲಾಭಸ್ಥಾನ ಅಂತ ಹೇಳ್ತಾರೆ. ಈ ಲಾಭಸ್ಥಾನದಲ್ಲಿ ಏಕಾದಶ ಭಾವದಲ್ಲಿರುವಂತಹ ಕೇತು ಮಹಾಶಯ ಅವರು ಮಾಡುವಂತಹ ವೃತ್ತಿ ಉದ್ಯೋಗಗಳಲ್ಲಾಗಿರಬಹುದು ಅಥವಾ ವಿಶೇಷವಾಗಿ ವ್ಯಾಪಾರಗಳಲ್ಲಾಗಿರಬಹುದು, ವ್ಯವಹಾರಗಳಲ್ಲಾಗಿರಬಹುದು, ಕೌಟುಂಬಿಕ ಜೀವನದಲ್ಲಾಗಿರಬಹುದು, ಅದ್ಭುತವಾದಂತಹ ಫಲಗಳನ್ನು ನೀಡ್ತಾ ಇರ್ತಾರೆ. ಮುಖ್ಯವಾಗಿ ಹಣಕಾಸಿಗೆ ಸಂಬಂಧಪಟ್ಟಿರುವಂತಹ ಈ ಸಂಪಾದನೆಯನ್ನು ಗಳಿಸುವಂತಹ, ಗಳಿಕೆ ಮಾಡುವಂತಹ ಅವಕಾಶಗಳನ್ನು, ಆದಾಯವನ್ನು ಹೆಚ್ಚು ಮಾಡುವಂತಹ ಸೌಭಾಗ್ಯಗಳನ್ನು ಈ ಕೇತು ಮಹಾಶಯ ತುಲಾರಾಶಿಯವರಿಗೆ ಈ ವರ್ಷದಲ್ಲಿ ನೀಡ್ತಾ ಇದ್ದಾರೆ. ಬೇರೆ ಬೇರೆ ಮುಖಾಂತರ, ವಿವಿಧ ಮುಖ ಮಾರ್ಗಗಳ ಮುಖಾಂತರ ಆದಾಯವನ್ನು ಗಳಿಸುವುದು ಅಥವಾ ಒಂದು ಉದ್ಯೋಗವನ್ನು ಮಾಡುತ್ತಾ ಮತ್ತೊಂದು ಯಾವುದಾದ್ರೂ ವ್ಯಾಪಕವನ್ನು ವ್ಯವಹಾರದಲ್ಲಿ ಏನಾದರೂ ಇನ್ವೆಸ್ಟ್ಮೆಂಟ್ ಮಾಡಿದರೆ, ಆರಂಭ ಮಾಡಿದರೆ ಆದಾಯವು ಜಾಸ್ತಿ ಮಾಡ್ಕೋಬೇಕು ಅನ್ನುವಂತಹ ಯೋಚನೆಗಳಿಂದ ಹೊಸ ಪ್ರಯತ್ನಗಳನ್ನು ಮಾಡುವುದಕ್ಕೆ ತುಲಾರಾಶಿಯವರಿಗೆ ಈ ಕೇತುಗ್ರಹ ಸಂಚಾರವು ತುಂಬ ಅನುಕೂಲವಾಗಿರುತ್ತೆ ಈ ವರ್ಷದಲ್ಲಿ. ಇನ್ನು ಮುಖ್ಯವಾಗಿ ಎಲ್ಲಿ ಜಾಸ್ತಿ ಖರ್ಚು ಆಗ್ತಾ ಇದೆ, ಯಾವ ವಿಷಯಗಳಲ್ಲಿ ಅನಾವಶ್ಯಕವಾಗಿ ಖರ್ಚು ಮಾಡ್ತಾ ಇದ್ದೇವೆ, ಯಾವ ಯಾವುದೇ ವಿಷಯಗಳಲ್ಲಿ ನಮಗೆ ಅನುಕೂಲವಾಗಿದೆ ಅನ್ನುವಂತಹ ವಿಷಯಗಳ ಬಗ್ಗೆ ಈ ದೃಷ್ಟಿ ಸಾರಿಸುವುದಕ್ಕೆ ಅಥವಾ ಅದರ ಮೇಲೆ ಕಾನ್ಸಂಟ್ರೇಷನ್ ಮಾಡಿ ಈ ಮಾಡುವಂತಹ ಖರ್ಚುಗಳನ್ನು ಒಂದು ಪರ್ಟಿಕ್ಯುಲರ್ ಪ್ಲಾನಿಂಗಿಂದ ಇಷ್ಟು ಖರ್ಚು ಮಾಡಬೇಕು, ಇಷ್ಟು ಉಳಿತಾಯ ಮಾಡಬೇಕು, ಅಥವಾ ಇಷ್ಟು ಅವಶ್ಯಕತೆ ಇದೆ, ಮುಂದಿನ ದಿನಗಳಲ್ಲಿ ಒಂದು ಅಚೀವ್ ಮಾಡಬೇಕು, ಅವ್ರ ಮನಸ್ಸಿನಲ್ಲಿರುವಂತಹ ಕನಸನ್ನಾಗಿರಲಿ ಸಂಕಲ್ಪವನ್ನಾಗಿರಲಿ ಅಚೀವ್ ಮಾಡಬೇಕು ಅಂದರೆ ನನಗೆ ಇಷ್ಟು ಮಟ್ಟದ ಬಡ್ಜೆಟ್ ಬೇಕಾಗಿರುತ್ತೆ ಅನ್ನುವಂತಹ ಒಂದು ಕ್ಯಾಲ್ಕುಲೇಷನ್ಸಿಂದ ಇವರು ಹಣಕಾಸಿನ ಉಳಿತಾಯಕ್ಕೆ, ಹೂಡಿಕೆಗಳಿಗೆ ಬಗ್ಗೆ ಇವರು ಕಾನ್ಸಂಟ್ರೇಷನ್ ಮಾಡುವುದಕ್ಕೆ ಅನುಕೂಲ ಮಾಡಿಕೊಡ್ತಾರೆ ಕೇತು ಮಹಾಶಯ. ಮುಖ್ಯವಾಗಿ ಇವರು ಕೈ ಹಿಡಿಯುವಂತಹ ಪ್ರಯತ್ನಗಳಲ್ಲಾಗಿರಲಿ ಅಥವಾ ಇಂದಿನ ದಿನಗಳಲ್ಲಿ ಪ್ರಯತ್ನ ಮಾಡಿ ಮಧ್ಯದಲ್ಲೇ ನಿಲ್ಲಿಸಿರುವಂತಹ ಕೆಲವು ಪ್ರಯತ್ನಗಳಲ್ಲಾಗಿರಲಿ, ವಿದ್ಯಾಭ್ಯಾಸ ಅಭ್ಯಾಸಗಳಾಗಿರಲಿ, ಅಥವಾ ಯಾವುದಾರ ಉನ್ನತ ಉದ್ಯೋಗವನ್ನು, ಸರ್ಕಾರಿ ಉದ್ಯೋಗವನ್ನು ಪಡೆಯಬೇಕು ಅನ್ನೋ ಮಾಡುವಂತಹ ಪ್ರಿಪರೇಷನ್ಗಳಲ್ಲಾಗಿರಲಿ, ಆ ವಿಷಯಗಳ ಬಗ್ಗೆ ಸ್ವಲ್ಪ ಕಾನ್ಸಂಟ್ರೇಷನ್ ಮಾಡಿ ಆ ವಿಷಯಗಳಲ್ಲಿ ಅತ್ಯುತ್ತಮವಾದಂತಹ ಶ್ರಮೆಯಿಂದ, ಕಷ್ಟದ ಪ್ರಯತ್ನದಿಂದ ಒಳ್ಳೆಯ ವಿಜಯ ಅವಕಾಶಗಳನ್ನು, ಸಕ್ಸಸ್ನ ಪಡೆಯೋದಕ್ಕೆ ಕೇತು ಮಹಾಶಯ ತುಲಾರಾಶಿಯವರಿಗೆ ಈ ವರ್ಷದಲ್ಲಿ ಅನುಕೂಲವಾಗಿರುತ್ತಾರೆ. ಆದರೆ ಈ ಏಕಾದಶದಲ್ಲಿರುವಂತಹ ಕೇತು ಸಂಚಾರ ಕೆಲವೊಂದು ವಿಷಯಗಳಲ್ಲಿ ಮುಂಜಾಗ್ರತೆ ಕ್ರಮಗಳನ್ನು ತಗೋಬೇಕು ಅಂತ ಸೂಚನೆ ಮಾಡ್ತಾ ಇದ್ದಾರೆ. ಅದು ಪ್ರೀತಿ, ಪ್ರೇಮ ಇತ್ಯಾದಿ ವ್ಯವ ವ್ಯವಹಾರಗಳಲ್ಲಿ ಯಾರಾದರೂ ಪ್ರೀತಿ ಪ್ರೇಮ ಸಂಬಂಧಗಳಲ್ಲಿರುವಂತಹ ಪುರುಷರು ಅಥವಾ ಸ್ತ್ರೀಯರಾಗಿರಲಿ, ವೈವಾಹಿಕ ಜೀವನದಲ್ಲಿರುವಂತಹ ವ್ಯಕ್ತಿಯರು ಒಬ್ಬರೊಬ್ಬರ ಅಂಡರ್ಸ್ಟ್ಯಾಂಡಿಂಗ್ ವಿಷಯಗಳಲ್ಲಾಗಿರಲಿ, ಕೆಲವೊಂದು ವಿಷಯಗಳಲ್ಲಿ ಈ ಅನಾವಶ್ಯಕವಾಗಿ ವಾಗ್ವಿವಾದಗಳು ನಡೆಯುವುದು ಅಥವಾ ಕೆಲವೊಂದು ದಿನಗಳ ಕಾಲ ಮಾತನಾಡದೇ ಇರುವುದು, ಈ ಸಂಘರ್ಷಣೆಗಳಿಗೆ ಮಾನಸಿಕವಾಗಿ ಒಬ್ಬರನ್ನೊಬ್ಬರು ಅದು ಈಗೋ ಪ್ರಾಬ್ಲಮ್ ಆಗಿರ್ಬೋದು ಅಥವಾ ಬೇರೆ ಈ ಥರ ಅಂಡರ್ಸ್ಟ್ಯಾಂಡಿಂಗ್ ಇಶ್ಕ ಇರ್ಬೋದು, ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಗಿರ್ಬೋದು, ಮಿಸ್ಕಮ್ಯುನಿಕೇಷನ್ ಆಗಿರ್ಬೋದು, ಈ ರೀತಿ ವಿಷಯಗಳಿಂದ ನಿಮಗೂ ಮತ್ತು ನಿಮ್ಮ ಪಾರ್ಟ್ನರ್ ನಡುವೆ ಕೆಲವೊಂದು ಸಂದರ್ಭಗಳಲ್ಲಿ different type of opinion create ಆಗೋದಕ್ಕೆ ಈ ಕೇತು ಸಂಚಾರದಲ್ಲಿ ಅನುಕೂಲವಾಗಿರುತ್ತೆ. ಆದ್ದರಿಂದ ನೀವು ಸ್ವಲ್ಪ ಮಾತನಾಡುವಂತಹ ಸಂದರ್ಭಗಳಲ್ಲಾಗಿರಲಿ, ಪ್ರಶ್ನಿಸುವ ಸಂದರ್ಭಗಳಲ್ಲಾಗಿರಲಿ, ಕೆಲವು ಮಾತಿನ ಬಗ್ಗೆ ಗಮನವಿರಲಿ. ಯಾವ ವಿಷಯವನ್ನು, ಯಾಕಂದರೆ ತುಂಬ ದಿನಗಳಿಂದ ಅವರ ಮನಸ್ಸನ್ನು ನೀವು, ನಿಮ್ಮ ಮನಸ್ಸನ್ನು ಅವರು ಅರ್ಥ ಮಾಡ್ಕೊಂಡಿರ್ತೀರ. ಆದ್ದರಿಂದ ಯಾವ ವಿಷಯಗಳು ಕೇಳಿದರೆ ಹೇಳಿದರೆ ಹರ್ಟ್ ಆಗುತ್ತೆ ಅನ್ನುವಂತಹ ವಿಷಯಗಳು ನಿಮಗೆ ಚೆನ್ನಾಗಿ ಗೊತ್ತಿರುತ್ತೆ. ಆದ್ದರಿಂದ ಈ ವಿಷಯಗಳು ಮಾತನಾಡುವಂತಹ ಸಂದರ್ಭಗಳಲ್ಲಿ ಈ ಮುಂದಿನ ದಿನಗಳಲ್ಲಿ ಈ ಸಂಬಂಧಗಳಿಗೆ ಬಿರುಕು ಮೂಡುವಂತೆ ಕೆಲವು ಮುಂಜಾಗ್ರತೆ ಕ್ರಮಗಳನ್ನು ನೀವು ಕೈ ಹಿಡಿಯಬೇಕಾಗಿರುತ್ತೆ ಈ ಕೇತು ಮಾಡುವಂತಹ, ಈ ಸಂಚಾರ ಮಾಡುವಂತಹ ಸಂದರ್ಭಗಳಲ್ಲಿ. ಇನ್ನು ಉದ್ಯೋಗಸ್ಥರಿಗೆ ಯಾವ ರೀತಿ ಇದೆ ಅಂತ ನೋಡುವುದಾದರೆ, ಮುಖ್ಯವಾಗಿ ಇವರಿಗೆ ಹೊಸ ಅವಕಾಶಗಳು ಹುಡುಕಿ ಬರುತ್ತೆ. ಮುಖ್ಯವಾಗಿ ಸಾಫ್ಟ್ವೇರ್ ರಿಲೇಟೆಡ್ ಆಗಿರ್ಬೋದು, ಅಥವಾ ವಾರಸತ್ವವಾಗಿ ಮಾಡ್ತಾ ಇರುವಂತಹ ಡಾಕ್ಟರ್ಸ್ ಆಗಿರ್ಬೋದು, ಲಾಯರ್ಸ್ ಆಗಿರ್ಬೋದು, ಅಡ್ವೊಕೇಟ್ಸ್ ಆಗಿರ್ಬೋದು, ಜ್ಯೋತಿಷಿಗಳಾಗಿರ್ಬೋದು, ಪೌರೋಹಿತ್ಯ ಆಗಿರ್ಬೋದು, ಇವರಿಗೆ ಹೊಸ ಅವಕಾಶಗಳು ಇವರಿಗೆ ಅನುಕೂಲವಾಗಿ, ಮುಖ್ಯವಾಗಿ ದೈವಿಕ ವಿಷಯಗಳಲ್ಲಿ ಈ ಸೇವೆಗಳು ಮಾಡ್ತಾ ಇರುವಂತಹ ವ್ಯಕ್ತಿಗಳಿಗೆ ಹೊಸ ಅವಕಾಶಗಳು ಮತ್ತು ಸಾಫ್ಟ್ವೇರ್ I T related ಇಂಡಸ್ಟ್ರಿಯಲ್ಲಿ ಒಳ್ಳೆಯ ಅವಕಾಶಗಳು ಬರುವಂತಹ ಕೈ ಹಿಡಿಯೋದಕ್ಕೆ ನಿಮಗೆ ಅನುಕೂಲವಾಗುತ್ತೆ. ನೀವು ಇದಕ್ಕೆ ಮುಂಚೆ ಆಲ್ರೆಡಿ ಉದ್ಯೋಗ ಮಾಡ್ತಾ ಇರುವಂತಹ ಸಂದರ್ಭಗಳಲ್ಲಿ ನಿಮ್ಮಲ್ಲಿರುವಂತಹ ಪ್ರತಿಭೆಗೆ ಒಂದು ಒಳ್ಳೆಯ ಗುರುತುವಿಕೆ ಸಿಗುವುದು ಮತ್ತು ಒಳ್ಳೆಯ ರಿಕಗ್ನೈಸೇಷನ್ ಸಿಗುವುದು, ಅಧಿಕಾರಿಗಳಿಂದ ಪ್ರಶಂಸೆ ಸಿಗುವುದು. ಈ ರೀತಿ ವಿಷಯಗಳಿಂದ ನಿಮಗೆ ಈ ಮುಂದಿನ ದಿನಗಳಲ್ಲಿ ನಿಮ್ಮ ಆದಾಯದಲ್ಲಿ ಹೆಚ್ಚಳವಾಗುವುದು, ಪ್ರಮೋಷನ್ ಸಿಗುವುದು, ಉತ್ತಮ ಜವಾಬ್ದಾರಿಯುತ ಹುದ್ದೆಗಳನ್ನು ನೀವು ಪಡೆಯುವುದು ಅನ್ನುವಂತಹ ಶುಭ ವಿಷಯಗಳನ್ನು ಕೇತು ಮಹಾಶಯ ತುಲಾರಾಶಿಯವರಿಗೆ ಅನುಗ್ರಹ ಮಾಡ್ತಾ ಇದ್ದಾರೆ. ಇನ್ನು ನೀವು ಕೆಲಸ ಮಾಡ್ತಾ ಇರುವಂತಹ ಪ್ರದೇಶಗಳಲ್ಲಿ ನಿಮ್ಮ ಆಫೀಸ್ ಆಗಿರ್ಬೋದು, ನೀವು ವರ್ಕ್ ಮಾಡೋ ಪ್ಲೇಸ್ ಆಗಿರ್ಬೋದು, ನಿಮ್ಮ ಡ್ಯಾಮಿನೇಷನ್ ಅನ್ನೋದಿರುತ್ತೆ. ಅಂದರೆ ಒಂದು ಒಳ್ಳೆಯ ಮ್ಯಾನೇಜ್ಮೆಂಟ್ ಪೊಸಿಷನಲ್ಲಿ ಒಂದು ಡ್ಯಾಮಿನೇಟ್ ಮಾಡುವಂತಹ, ಒಂದು ರೂಲ್ ಮಾಡೋ, ಒಂದು ಡೆಸಿಷನ್ ಮೇಕಿಂಗ್ ಮಾಡುವಂತಹ ಪೊಸಿಷನಲ್ಲಿ ನಿಮ್ಮ ಸ್ಥಾನವು ಮುಂದುವರಿಯುತ್ತೆ. ನಾಲ್ವರಿಗೆ ಹೇಳಿಬಿಟ್ಟು ಕೆಲಸ ಮಾಡಿಸೋದು ಅಥವಾ ಯಾಕೆ ಇನ್ನೂ ಕೆಲಸ ಮಾ ಆಗಿಲ್ಲ ಅನ್ನುವಂಥ ಕ್ವಶನ್ ಮಾಡುವಂತಹ ಈ ವಿಷಯಗಳು, ಇಂತಹ ಡಾಮಿನೇಟೆಡ್ ಅನ್ನೋ ನೇಚರ್ ಅನ್ನೋದು ನಿಮಗೆ ಈ ವರ್ಕ್ ಪ್ಲೇಸಲ್ಲಿ ನಿಮಗೆ ನಿಮ್ಮ ಕೆಳಗಡೆ ಇರುವಂತಹ ಸಹೋದ್ಯೋಗಿಗಳ ಒಂದಿಗೆ ಕೆಲಸ ಮಾಡಿಸುವುದಕ್ಕೆ ಅಥವಾ ನಿರ್ಣೀತ ಸಮಯದಲ್ಲಿ ಕೆಲಸಗಳನ್ನು ಸಂಪೂರ್ಣವಾಗಿ ಯಶಸ್ವಿಯಾಗಿ ಪೂರ್ತಿ ಮಾಡುವುದಕ್ಕೆ ನಿಮಗೆ ಅನುಕೂಲವಾಗಿರುತ್ತೆ. ಮ ಮತ್ತು ನಿಮ್ಮ ಒಡ ಹುಟ್ಟಿದವರ ಸೋದರಿ ಆಗಿರ್ಬೋದು, ಸಹೋದರರಾಗಿರ್ಬೋದು, ಅವರೊಂದಿಗೆ ಸ್ವಲ್ಪ ಅನ್ಕಂಫರ್ಟಬಲ್ ಆಗಿ ಫೀಲ್ ಆಗ್ತೀರಾ ಈ ಕೇತುಗ್ರಹ ಸಂಚಾರ ಮಾಡ್ತಾ ಇರುವಂಥ ವಿಷಯಗಳಲ್ಲಿ. ಕೆಲವು ಕಮ್ಯುನಿಕೇಷನ್ ಮಾಡುವಂತಹ ಸಂದರ್ಭಗಳಲ್ಲಾಗಿರಲಿ ಅಥವಾ ಕೆಲವೊಂದು ವಿಷಯಗಳಲ್ಲಾಗಿರಲಿ, ಈ ಆಸ್ತಿಗಳಿಗೆ ಸಂಬಂಧಪಟ್ಟಿರುವಂಥ ವಿಷಯಗಳು ಮಾತನಾಡುವಂತಹ ಸಂದರ್ಭಗಳಲ್ಲಾಗಿರಲಿ, ಹಣಕಾಸಿನ ವ್ಯವಹಾರಗಳಲ್ಲಾಗಿರಲಿ, ಹಂಚಿಕೆಯ ವಿಷಯದಲ್ಲಾಗಿರಲಿ, ಈ ಕೆಲವೊಂದು ಮಾತುಗಳು ಸ್ವಲ್ಪ ಅನ್ಫ ಅನ್ಕಂಫರ್ಟಬಲ್ ಆಗಿ ಫೀಲ್ ಆಗ್ತೀರಾ. ಒಳಗಡೆ ಇರೋದನ್ನು ಹೇಳೋದಕ್ಕೆ ನಿಮಗೆ ಈ ಬಂಧ ಅನ್ನೋದು ಅಂದರೆ ಅಂದರೆ ನಿಮ್ಮಲ್ಲಿರುವಂತಹ ಒಂದು ರಿಲೇಷನ್ಶಿಪ್ ಅನ್ನೋದು ಅಡ್ಡ ಬರ್ತಾ ಇರುತ್ತೆ. ಆ ಆ ಕಂಫರ್ಟ್ನೆಸ್ ಅನ್ನೋದು, ಅನ್ಕಂಫರ್ಟ್ನೆಸ್ ಅನ್ನೋದನ್ನು ನೀವು ಹೊರಗಡೆ ತೋರಿಸ್ಕೊಳ್ಳೋಕ್ಕಾಗಲ್ಲ. ಆದ್ದರಿಂದ ಸ್ವಲ್ಪ ಫ್ರೆಶ್ ರೀತಿ ಒಂಥರ ಫ್ರಸ್ಟ್ರೇಷನ್ ರೀತಿ ಮೂಡ್ ಅನ್ನೋದು ನಿಮ್ಮಲ್ಲಿ ಅವರೊಂದಿಗೆ ಮಾತನಾಡುವಾಗ ಈ ರೀತಿ ಮೂಡಿಯಾಗಿರೋದು, ಸ್ವಲ್ಪ ಅರ್ಧ ಮುಕ್ತವಾಗಿ ಮಾತಾಡೋದು, ಈ ರೀತಿ ಅರ್ಧಪೂರ್ಣವಾಗಿ ಮಾತಾಡೋದು, ಈ ರೀತಿ ನೀವು ನಿಮ್ಮ ಆ ಅನ್ಕಂಫರ್ಟ್ನೆಸ್ನ ನಿಮ್ಮ ಬಿಹೇವಿಯರ್ ಮುಖಾಂತರ ತೋರಿಸೋದಕ್ಕೆ ಕಾರಣವಾಗುತ್ತೆ. ಈ ವಿಷಯದಲ್ಲಿ ನಿಮ್ಮಲ್ಲಿರುವಂತಹ ಭಾವನೆಗಳನ್ನು ಹೊರಗಡೆ ಹಾಕಬೇಡಿ. ಏಕೆಂದರೆ ಈ ಅವರ ಸಹಕಾರವು ನಿಮ್ಮ ವೃದ್ಧಿಗೆ ಮುಂದಿನ ದಿನಗಳಲ್ಲಾಗಿರಲಿ ಅಥವಾ ಕಷ್ಟಗಳಲ್ಲಾಗಿರಲಿ ಸಹಕಾರವನ್ನೋದು ಬೇಕಾಗಿರುತ್ತೆ. ಆದ್ದರಿಂದ ಅವರೊಂದಿಗೆ ಪ್ರೀತಿಯಿಂದ ಅನುರಾಗದಿಂದ ವರ್ತನೆ ಮಾಡಬೇಕಾಗಿರುವಂತಹ ಅವಶ್ಯಕತೆ ಈ ಸಂದರ್ಭದಲ್ಲಿ ಇರುತ್ತೆ. ಮತ್ತೊಂದು ಮುಖ್ಯವಾದ ವಿಷಯ ಏನಂದರೆ, ನಿಮ್ಮ ಸಹೋದರ ವರ್ಗದಲ್ಲಿ ಸಹೋದರಿಗಾಗಿರಲಿ ಸಹೋದರಿಗಾಗಿರಲಿ ಕೆಲವೊಂದು ಅನಾರೋಗ್ಯ ಸಮಸ್ಯೆಗಳು ಕಾಡುವುದಕ್ಕೆ, ಅದರ ಬಗ್ಗೆ ಗಮನ ತಗೊಳ್ಳೋದಕ್ಕೆ, ಅದಕ್ಕೆ ಅದಕ್ಕೋಸ್ಕರ ಕೆಲವೊಂದು ಸಮಯ ನೀವು ಸ್ಪೆಂಡ್ ಮಾಡುವುದಕ್ಕೆ ಅನುಕೂಲವಾಗ್ತಾ ಇರುತ್ತೆ. ಆದ್ದರಿಂದ ಈ ವಿಷಯಗಳಲ್ಲಿ ಸ್ವಲ್ಪ ಸಮಯ ನಿಮ್ಮ ಅಂದರೆ ಸ್ವಂತ ವೈಯಕ್ತಿಕ ಕಾರ್ಯ, ಈ ಜಾಬ್ ರಿಲೇಟೆಡ್ ವಿಷಯಗಳನ್ನಾಗಿರಲಿ ಅಥವಾ ನಿಮ್ಮ ಪರ್ಸನಲ್ ವಿಷಯಗಳನ್ನಾಗಿರಲಿ ಸ್ವಲ್ಪ ಪಕ್ಕಕ್ಕೆ ಬಿಟ್ಟು ಇದರ ಬಗ್ಗೆ ಗಮನ ಕೊಡೋದ್ರಿಂದ ಸ್ವಲ್ಪ ನಿಮಗೆ ಈ ಫ್ರಸ್ಟ್ರೇಷನ್ ಅಂತದ್ದಾಗಿರಲಿ ಅಥವಾ ಸ್ವಲ್ಪ ಯಾಕೆ ಈ ರೀತಿ ಆಗ್ತಾ ಇದೆ ಅನ್ನುವಂತಹ ಒಂದು ಬೇಜಾರಾಗಿರಲಿ, ನಿಮ್ಮಲ್ಲಿ ಆ ಎಲ್ಲ ಚೆನ್ನಾಗಾಗ್ತಾ ಇದೆ, ಈ ವಿಷಯದಲ್ಲಿ ಯಾಕೆ ಇವರಿಗೆ ಪದೇ ಪದೇ ಈ ರೀತಿ ಆಗ್ತಾ ಇದೆ ಅನ್ನುವಂತಹ ಒಂದು ಆತಂಕ ನಿಮ್ಮಲ್ಲಿ ಕೂಡಿ ಬರ್ತಾ ಇರುತ್ತೆ. ಆದ್ದರಿಂದ ಮುಖ್ಯವಾಗಿ ವಿದ್ಯಾರ್ಥಿಗಳಿಗೆ ಈ ವರ್ಷ ನೀವು ಪಡುವಂತಹ ಒಂದು ಪರಿಶ ಈ ಶ್ರಮ ಏನಿರುತ್ತೋ, ಈ ನೀವು ಮಾಡ್ತಾ ಇರುವಂತಹ ಒಂದು ಎಫರ್ಟ್ ಏನಿರುತ್ತೋ ಎಕ್ಸ್ಟ್ರಾರ್ಡಿನರಿ ರಿಸಲ್ಟ್ಸ್ ಕೊಡುತ್ತೆ. ನೀವು ಬರೆಯುವಂತಹ ಈ ಕಾಂಪಿಟೇಟಿವ್ ಎಕ್ಸಾಮ್ಸ್ ಆಗಿರ್ಬೋದು, ಎಂಟ್ರೆನ್ಸ್ ಎಕ್ಸಾಮ್ಸ್ ಆಗಿರ್ಬೋದು, ನೀವು ಪಟ್ಟಿರುವಂತಹ ಶ್ರಮಕ್ಕೆ ತಕ್ಕ ಫಲ ಅನ್ನೋದು ಸಿಗ್ತಾ ಇರುತ್ತೆ. ಒಟ್ಟಾಗಿ ನೋಡಿದರೆ ಕೇತುಗ್ರಹವು ಏಕಾದಶ ಭಾವದಲ್ಲಿ ತುಲಾರಾಶಿಯವರಿಗೆ ಒಳ್ಳೆಯ ಅವಕಾಶಗಳ, ಒಳ್ಳೆಯ ಆದಾಯದ, ಒಳ್ಳೆಯ ವಿಷಯಗಳ ಬಗ್ಗೆ, ಒಳ್ಳೆಯ ಅಧಿಕಾರಯುತ ಅವಕಾಶಗಳನ್ನಾಗಿರಲಿ, ನಿಮಗೆ ಜವಾಬ್ದಾರಿಗಳನ್ನಾಗಲಿ ನೀಡ್ತಾ ಇದ್ದಾರೆ. ಆದ್ದರಿಂದ ಆ ವಿಶ್ವಾಸವನ್ನು ಶ್ರದ್ಧೆಯಿಂದ ನೀವು ಡೆಡಿಕೇಶನ್ನಿಂದ ನೀವು ಈ ವಿಷಯಗಳಲ್ಲಿ ಯಶಸ್ವಿಯಾಗುತ್ತೀರಾ ಅಂತ ಹೇಳುತ್ತಾ ನಿಮಗೆ ನಿಮ್ಮ ಪರಿವಾರಕ್ಕೆ ಆ ಶ್ರೀಮನ್ನಾರಾಯಣನ, ಆ ಪರಮೇಶ್ವರನ ಅನುಗ್ರಹ ಸದಾ ಇರಲಿ ಅಂತ ಪ್ರಾರ್ಥಿಸುತ್ತಾ ಮತ್ತೊಂದು ವಿಡಿಯೋ ಜೊತೆಗೆ ಮತ್ತೊಂದು ಆಸಕ್ತಿಕರ ವಿಷಯದ ಜೊತೆಗೆ ನಿಮ್ಮೊಂದು ಬರ್ತೀನಿ. ಅಲ್ಲಿಯವರೆಗೂ ಸರ್ವೇ ಜನ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಜೈ ಶ್ರೀರಾಮ್.